ಒಬ್ಬರಾದ ನಮ್ಮ ಸಿನಿಮಾ ಕುಟುಂಬದಲ್ಲಿ ಈಗ ಪ್ರಮುಖ ಸದಸ್ಯರಾಗಿರುವಂತಹ ಧನಂಜಯ್ ಅವರ ಮದುವೆ ಕಾರ್ಯಕ್ರಮ, ಅವರ ರಿಸೆಪ್ಷನ್ ಇಷ್ಟೊಂದು ಅದ್ಧೂರಿಯಾಗಿ ನಡೀತಾ ಇದೆ. ನೋಡೋಕ್ಕೆ ಖುಷಿ ಆಗುತ್ತೆ. ಜನ ಇಷ್ಟೊಂದು ಮಂದಿ ಸೇರಿರೋದು ನೋಡಿದ್ರೆ ಬಹಳ ಸಂತೋಷ ಆಗುತ್ತೆ. ಧನಂಜಯ ಮತ್ತು ಧನ್ಯತಾ ಇಬ್ರಿಗೂ ಒಳ್ಳೇದಾಗ್ಲಿ ಅಂತ ನಾವು ಮನಪೂರ್ವಕವಾಗಿ ಹಾರೈಸ್ತೇವೆ.
Thank you.
Dhananjaya ಮತ್ತು ಅವರ ಧರ್ಮಪತ್ನಿ 100 ವರ್ಷ ಚೆನ್ನಾಗಿ ಬಾಳ್ಲಿ ಅಂತ ಹಾರೈಸ್ತೀವಿ.
ಧನಂಜಯನ ನಾನು ಭಾಳ ವರ್ಷಗಳಿಂದ ನೋಡಿದ್ದೀನಿ. ಅವರ ಬಿಗಿನಿಂಗ್ ಡೇಸಿಂದ ತುಂಬ ಎತ್ತರಕ್ಕೆ ಬೆಳೆದಿದ್ದಾರೆ. ಇವತ್ತು ಮನೆಗೆ ಬಂದು ಮದುವೆ ಕರೆದ್ರು, ತುಂಬ ಖುಷಿ ಆಯಿತು. ತುಂಬ ದೊಡ್ಡದಾಗಿ ಬೆಳೆದಿದ್ದಾರೆ. ಧನ್ಯತಾ ಮತ್ತು ಧನಂಜಯ್ ವಂಡರ್ಫುಲ್ ಪೇರ್ ಕೂಡ. ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಆಸೆ ಪಡ್ತೀನಿ, ಹಾರೈಸ್ತೀನಿ.
ಇವತ್ತು ನಮ್ಮ ಮೈಸೂರಿನ ಸಾಂಸ್ಕೃತಿಕ ರಾಜಧಾನಿ ಅರಮನೆಯ ಮುಂಭಾಗದ ಈ ಭವ್ಯವಾದ ಐತಿಹಾಸಿಕ ಜಾಗದಲ್ಲಿ ನಮ್ಮ ಗೆಳೆಯ ಧನಂಜಯ ಮತ್ತು ಧನ್ಯತಾ ಇಬ್ಬರ ವಿವಾಹ ವಾರ್ಷಿಕೋತ್ಸವ. ಇವರಿಗೆ ಶುಭ ಕೋರ್ತಾ ತಮ್ಮ ಮದುವೆಯನ್ನು ಮೈಸೂರಿನಲ್ಲಿ ನಡೆಸ್ಕೊಳ್ಳೋದಕ್ಕೆ, ನಮ್ಮ ಪ್ರೀತಿಯ ಮೈಸೂರಿಗೆ ಅವರು ಬಂದಿರೋದಕ್ಕೆ ಮೈಸೂರಿನವರ ಪರವಾಗಿ ಮೈಸೂರಿಗನಾಗಿ ಅತ್ಯಂತ ಪ್ರೀತಿಯ ಶುಭಾಶಯಗಳನ್ನ ಹೇಳ್ತೇನೆ. ದಂಪತಿಗಳು ಅತ್ಯಂತ ಸುಖವಾಗಿ ಸಂತೋಷವಾಗಿ ನೂರ್ಕಾಲ ಬಾಳಲಿ ಅಂತ ನನ್ನ ಹಾರೈಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.